Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ದೇಹದ ಗುಲಾಮನಾಗಿ ಇಂದ್ರಿಯ ಚಾಪಲ್ಯಗಳಿಗೆ ಹೊಂದಿಕೊಂಡಿಲ್ಲದಿದ್ದರೆ, ನೀನು ಸರಳ ಜೀವನ ನಡೆಸದಿದ್ದರೆ, ಜಾತಿ, ಮತ, ಪಂಥ, ದೇಹ ಸೌಂದರ್ಯವೆಂಬ ಕ್ಷಣಿಕ ಸುಖಗಳಿಗೆ ಆಸೆ ಪಡದೇ ಇದ್ದರೆ ನಿನಗೆ ಅಂತ್ಯ ಸುಖಮಯ. ನೀನು ದೇಹವನ್ನು ಎಷ್ಟು ಕಾಪಾಡಿದರೂ ಅದು ಒಂದು ದಿನ ನಶಿಸುತ್ತದೆ. ಆದ್ದರಿಂದ ನಿನ್ನ ದೇಹಕ್ಕೆ ಸುಖವನ್ನು ಕೊಡುತ್ತಾ ಕಾಲವ್ಯರ್ಥ ಮಾಡಬೇಡ. ನನ್ನ ಜೀವನದ ಮುಖ್ಯ ಗುರಿ ನಿನ್ನಲ್ಲಿಯೇ ಬೆಳವಣಿಗೆ ಇಷ್ಟಪಡುವುದೇ ನಿನ್ನ ಜೀವನದ ಮುಖ್ಯ ಗುರಿಯಾಗಿರಬೇಕು. ನಿನ್ನ ಮರಣವು ನಿನ್ನ ಹಿಂದಿನ ಜನ್ಮವನ್ನವಲಂಬಿಸಿದೆ. ನೀನು ಜಾಗೃತನಾಗದಿದ್ದರೆ ನಿನ್ನ ಸಾವು ಒಳ್ಳೆಯದನ್ನು ನೀಡುತ್ತದೆ. ಆತ್ಮವು ದೇಹವಲ್ಲ, ಅದಕ್ಕೆ ಹೆದರಲೇಬೇಡ. ಯಾವಾಗ ಹಿಂದಿನ ಜನ್ಮದಲ್ಲಿ ಶೇಖರಣೆ ಮಾಡಿದ ಸತ್ಕರ್ಮ ಮತ್ತು ದುಷ್ಕರ್ಮಗಳು ನಾಶವಾದಾಗ ಜೀವಾತ್ಮವೆಂಬುದು ಪಂಚೇಂದ್ರಿಯಗಳನ್ನೊಳಗೊಂಡ ಈ ದೇಹವನ್ನು ತೊರೆದು ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಯಾರು ಸ್ವಲ್ಪವೂ ಅಹಂಕಾರವಿಲ್ಲದೆ ದೇವರಲ್ಲಿ ಸಂಪೂರ್ಣ ಶರಣಾಗತರಾಗುತ್ತಾರೋ ಅವರು ಮಾತ್ರ ದೇವತ್ವವನ್ನು ಪಡೆಯಬಲ್ಲರು. ಜೈ ಸಾಯಿರಾಮ್.